ಬಂದಿದ್ದೇನೆ ಖ್ವಾಜಾ ದೂರದಿಂದ, ನನ್ನ ಹಣೆಯಲ್ಲಿ ಬರೆದಿತ್ತೇನೋ ಸುಲ್ತಾನರ ದರ್ಬಾರಿಗೆ ಬರಲೇಬೇಕೆಂದು. ತಮ್ಮ ಬಳಿ ಬರಬೇಕೆಂದರೆ ಅದು ವಜ್ರದಂತಹ ಸೌಭಾಗ್ಯ ತಾನೆ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಆಧ್ಯಾತ್ಮಿಕತೆಯಲ್ಲಿ ಹಳ್ಳವಾಗಿ ತೊರೆಯಾಗಿ ಸರೋವರ ಸಾಗರವಾಗಿ ಅಜ್ಮೀರಿನ ಮಣ್ಣಿನಿಂದ ಸರ್ವರಿಗೂ ಪರಿಹಾರ ನೀಡುತ್ತಿರುವ ಖಾಜಾ, ಅದ್ಭುತ ನಿಮ್ಮ ಜೀವನ. ನಿಮ್ಮ ಕಾಲದಲ್ಲಿ ಸುಲ್ತಾನರಿದ್ದರು, ನಿಮ್ಮ ವಫಾತಿನ ಬಳಿಕವೂ ಇದ್ದರು. ಈಗಲೂ ಸರ್ಕಾರವೆಂಬುದು ಆಳ್ವಿಕೆ ನಡೆಸುತ್ತಿದೆ. ಆದರೆ ಭಾರತ ನಿಮ್ಮದೆಂದು ಹಬೀಬರು ಹೇಳಿದ್ದೇ ತಡ, ಅಂದಿನಿಂದ ಅಂತ್ಯ ದಿನವರೆಗೂ ತಾವೇ ಹಮಾರಾ ಸುಲ್ತಾನ್ ಖಾಜಾ. ತಮ್ಮ ದಾವತ್ ಇಂಡಿಯಾದಲ್ಲಿ ಶುರುವಾದದ್ದಲ್ಲ, ಬರುವ ದಾರಿಯಲ್ಲೇ ಸಹಸ್ರ ಜನರಿಗೆ ಸನ್ಮಾರ್ಗ ತೋರಿ ಕೊನೆಗೆ ಇಂಡಿಯಾ ತಲುಪಿದ್ದು. ಆದರೆ ತಾವು ಇಂಡಿಯಾದಲ್ಲಿ ಅನುಭವಿಸಿದ ಯಾತನೆಗಳು ಯಾವ ಊರು ಕೇರಿಯಲ್ಲೂ ಕಂಡಿಲ್ಲ ಖಾಜಾ. ಒಂದಂತೂ ಸತ್ಯ, ತಮ್ಮ ಮುಂದೆ ಗೆದ್ದ ಇತಿಹಾಸ ಯಾವ ಪೃಥ್ವಿರಾಜನಲ್ಲೂ ಇಲ್ಲ. ಇತಿಹಾಸ ನೆನಪಿಸುತ್ತಿದೆ ಖಾಜಾ, ನೀವು ಭಾರತಕ್ಕೆ ಬರುತ್ತಿದ್ದೀರೆಂದು ಕರ್ಪೂರಾದೇವಿ ಮಗ ಪೃಥ್ವಿರಾಜ ಚೌಹಾನನಿಗೆ ಮುನ್ನೆಚ್ಚರಿಕೆ ಕೊಟ್ಟ ಕ್ಷಣ. ಆದರೇನಂತೆ, ಅವನ ಅಹಂಕಾರವೇ ಅವನನ್ನು ಕೊಂದು ಹಾಕಿತು. ನಿರಾಶ್ರಿತನಂತೆ ಬಂದ ತಮಗೆ ಅಜ್ಮೀರಿನ ಒಂಟೆಯ ಹಟ್ಟಿಯನ್ನೂ ಕೂಡ ಕೊಟ್ಟಿಲ್ಲ ಅವನು. ಅವನಿಗೇನು ಗೊತ್ತು ಇಂಡಿಯಾ ತಲುಪಿದ್ದು ಸುಲ್ತಾನರ ಸುಲ್ತಾನೆಂದು. ಆ ಒಂಟೆಗಳು ಅಲ್ಲೇ ಇರಲಿ ಎಂಬ ಸಣ್ಣ ನುಡಿ ಆ ಒಂಟೆಗಳನ್ನು ಒಂದು ಚೂರು ಕೂಡ ಅಲುಗಾಡದಂತಹ ಪರಿಸ್ಥಿತಿಗೆ ತಲುಪಿಸಿಲ್ಲವೇ? ಬೆಟ್ಟ ಏರಿ ಗುಹೆಯೊಳಗೆ ಧ್ಯಾನ ಮಾಡಿ ಇಲಾಹನಲ್ಲಿ ಸರ್ವ ಸಮಸ್ಯೆ ತೋಡಿಕೊಂಡ ನೀವು ಮತ್ತು ನಿಮ್ಮ ಪ್ರೀತಿಯ ಶಿಷ್ಯಂದಿರ ಭರವಸೆ ಒಂದೇ ಅಲ್ವೇ ಖಾಜಾ? ಇನ್ನಲ್ಲಾಹ ಮಅನಾ, ಅಲ್ಲಾಹನು ನಮ್ಮ ಜೊತೆಗಿದ್ದಾನೆ. ತಮ್ಮನ್ನು ಕೊಲ್ಲಲು ಬಂದ ಪೃಥ್ವಿರಾಜ ಚೌಹಾನನ ಪ್ರಧಾನಮಂತ್ರಿ ಎಂಬ ಕ್ರೂರನೂ ಕೂಡ ತಮ್ಮ ಒಂದೇ ಒಂದು ನೋಟಕ್ಕೆ ಸನ್ಮಾರ್ಗವನ್ನು ಕಂಡಿದ್ದರೆ ಇನ್ನು ಹೇಳಬೇಕೆ ಖಾಜಾ? ಹೃದಯದಲ್ಲಿ ತುಂಬಿ ತುಳುಕುವ ಈಮಾನ್ ಪರಿಶುದ್ಧ ಮುಖದಲ್ಲೂ ಹೊಳೆಯುತ್ತದೆ ಎಂಬುದನ್ನು. ಸಹಸ್ರ ಗಜಶಕ್ತಿಯ ಮಹಾಮಾಂತ್ರಿಕ ಅಜಪಾಲನು ಅದೆಂತಹ ಕ್ರೂರ ಶಿಕ್ಷೆಗಳನ್ನು ತಮಗೆ ನೀಡಿದ್ದ ಖಾಜಾ. ಭಾರತವನ್ನೇ ಅಲ್ಲೋಲ ಕಲ್ಲೋಲಗೊಳಿಸುವಂತಹ ಮಂತ್ರವಿದ್ಯೆಗಳನ್ನು ಕಲಿತ ಅಜಪಾಲನಿಗೂ ಗೊತ್ತಾಯಿತು ಖಾಜಾ, ಕೊನೆಗೂ ಸತ್ಯಮೇವ ಜಯತೆ ಎಂದು. ಅಬ್ದುಲ್ಲಾ ಬಯಾಬನಿಯಾಗಿ ತಮ್ಮ ಬಳಿ ಈಮಾನಿನ ಕಾಮನ ಬಿಲ್ಲು ಕಂಡ ಅಜಪಾಲರು ತಮ್ಮ ಸೇವಕರಾಗಿ, ತಮ್ಮ ಬಳಿಕ ದಾರಿ ತಪ್ಪುವ ತಮ್ಮ ಮುರೀದುಗಳಿಗೆ ಮಾರ್ಗ ನಿರ್ದೇಶಕರಾಗಿ ಇಂದಿಗೂ ಭಾರತದಲ್ಲಿ ಜೀವಿಸುತ್ತಿಲ್ಲವೇ ಖಾಜಾ? ತಮ್ಮ ಅದ್ಭುತ ವಿಜಯಕ್ಕೆ ಕಾರಣ ಪೃಥ್ವಿರಾಜ ಚೌಹಾನನ ಜಾತಿ ಪದ್ಧತಿಯಾಗಿತ್ತು ಖಾಜಾ. ಸರ್ವರೂ ಸಮಾನರೆಂಬ ಮಾನವೀಯತೆಯ ಸಂದೇಶವನ್ನು ಅಜ್ಮೀರಿನ ಮಣ್ಣಲ್ಲಿ ಸಾರಿದ್ದೇ ತಡ, ಧಾರೆ ಧಾರೆಯಾಗಿ ಹರಿಯಿತು ಇಸ್ಲಾಮಿನತ್ತ ಹಿಂದೂ ಮಹಾಜನಸಾಗರ. ಕಾಡಲ್ಲಿ ಬದುಕಿ ಅಲ್ಲಾಹನಲ್ಲಿ ತಲುಪುವ ಔಲಿಯಾಗಳಿಗಿಂತಲೂ ಶ್ರೇಷ್ಠ ಮತ್ತು ಅದ್ಭುತ ಜನರೆಡೆಯಲ್ಲಿ ಕುಳಿತು ಅವರ ಸಮಸ್ಯೆಗಳಿಗೆ ಪರಿಹಾರ ನೀಡಿ ಅಲ್ಲಾಹನೆಡೆ ತಲುಪುವ ಔಲಿಯಾಗಳೆಂದು ತಮ್ಮಿಂದ ಸಾಬೀತುಗೊಂಡಿದೆ. ಅನಂತ ಧನ್ಯವಾದಗಳು ಖಾಜಾ. ಹಿಜ್ರಾ ಐನೂರ ಮೂವತ್ತಾರರಲ್ಲಿ ಜನಿಸಿ ಹಿಜ್ರಾ ಆರುನೂರ ಇಪ್ಪತ್ತೇಳರಲ್ಲಿ ವಫಾತಾದ ತಮ್ಮ ತೊಂಬತ್ತೊಂದು ವರ್ಷ ಆಯುಸ್ಸಿನ ಅತಿ ದೊಡ್ಡ ಪವಾಡ ತಾವು ಕಲಿತ ಫಲಪ್ರದ ಜ್ಞಾನ. ಕುತುಬುದ್ದೀನ್ ಬಖ್ತಿಯಾರ್, ನಿಜಾಮುದ್ದೀನ್ ಔಲಿಯಾರಂತಹ ಘಟಾನುಘಟಿ ಖಲೀಫರು ಭಾರತದ ಮುಕ್ಕು ಮೂಲೆಯಲ್ಲೂ ತಮ್ಮ ಶಿಷ್ಯ ಪರಂಪರೆ ಎಂಬ ಹೆಸರಲ್ಲಿ ಚಿರಪರಿಚಿತರಾಗಬೇಕಾದರೆ ಅಲ್ಲಾಹನು ತಮಗೆ ಕೊಟ್ಟ ವಿಜ್ಞಾನ ಭಂಡಾರವನ್ನು ಅಳತೆ ಮಾಡಲು ಸಾಧ್ಯವೇ ಖಾಜಾ? ಕೊನೆಗೊಳಿಸುತ್ತಿಲ್ಲ ಖಾಜಾ, ಸರ್ವ ಸಮಸ್ಯೆಗಳನ್ನು ಹೇಳುತ್ತಲೇ ಇರುವೆನು. ಪಾಪಗಳ ಭಂಡಾರ ನನ್ನನ್ನೇ ದುರುಗುಟ್ಟಿ ನೋಡುತ್ತಿದೆ. ತಮ್ಮ ಬಳಿ ಬಂದ ಯಾರನ್ನೂ ಕೂಡ ಅಲ್ಲಾಹನು ಖಾಯಿಬಾಗಿ ಹಿಂದಿರುಗಿಸಿಲ್ಲ ಖಾಜಾ. ತಾವು ಅಲ್ಲಾಹನೆಡೆಗೆ ತಲುಪಿದ ರೀತಿ ತಮಗೆ ಮಾತ್ರ ಗೊತ್ತು. ತಮ್ಮ ಬರಕತ್ತಿನಿಂದ ನಾವು ಮತ್ತು ನಮ್ಮ ಚಿಂತನೆಗಳು ಕೂಡ ಅಲ್ಲಾಹನೆಡೆಗೆ ತಿರುಗಲಿ. ಆಮೀನ್. ಯ ಹಬೀಬಲ್ಲಾಹ್ ಮಾತ ಫೀ ಹುಬ್ಬಿಲ್ಲಾಹ್. ಅಸ್ಸಲಾಮು ಅಲೈಕ ಯಾ ಶಆಯಿರಲ್ಲಾಹ್.